ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ ಶ್ರೀನಿವಾಸ್ ಗುರೂಜಿ. ಇದು ನೋಡ್ತಿದ್ದೀರಿ ಮಾಸ ಭವಿಷ್ಯ, ಫೆಬ್ರವರಿ ತಿಂಗಳು ಮಾಸ ಭವಿಷ್ಯ. ಫೆಬ್ರವರಿ ತಿಂಗಳು ಮಾಸ ಭವಿಷ್ಯದಲ್ಲಿ ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶಿಯವರಿಗೆ ನೋಡಿ, ಜನ್ಮದ ದ್ವಾದಶ ಸ್ಥಾನದಲ್ಲಿ ಗುರುವಿನ ಸ್ಥಾನವಿದ್ದು, ಎರಡನೇ ಮನೆಯಲ್ಲಿ ಕೇತು ಸಹ ಇರೋದ್ರಿಂದ, ಮತ್ತು ಒಂಬತ್ತನೇ ಮನೆಯಲ್ಲಿ ಶನಿಯ ಯೋಗ ಫಲ, ಅಷ್ಟಮ ಸ್ಥಾನದಲ್ಲಿ ನಿಮಗಿರುವಂಥದ್ದು ಸುಮಾರು ಗ್ರಹಗಳು, ಐದು ಪಂಚಗ್ರಹಗಳು ಅಷ್ಟಮ ಸ್ಥಾನದಲ್ಲಿ ಬರುತ್ತೆ. ಈ ಅನುಕೂಲ ಮತ್ತು ಅನಾನುಕೂಲಗಳಿಂದ ಮಿಶ್ರ ಫಲಗಳಿಂದ ಕೂಡಿರುವಂತಹ ಕರ್ಕಾಟಕ ರಾಶಿ ಪ್ರಯತ್ನಿಸ ಕೆಲಸಗಳಲ್ಲಿ, ವಿವಾಹಾದಿ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಸಫಲತೆಯನ್ನು, ಅಭಿವೃದ್ಧಿಯನ್ನು ಕಾಣುವಂತಹ ಕರ್ಕಾಟಕ ರಾಶಿ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಅತ್ಯಂತ ಅತ್ಯಂತ ಅನುಕೂಲಕರವಾದಂತಹ ವಾತಾವರಣ, ಜೊತೆಯಲ್ಲಿ ಬಂಧು ಮಿತ್ರರ ಸಹಕಾರ ಸಹಯೋಗದಿಂದ ಕೂಡಿರುವಂತಹ ವಾತಾವರಣ, ಮನೆಯ ಹಿರೀಕರಾಗಲಿ ಮನೆಯ ಹಿರಿ ಸದಸ್ಯರಾಗಲಾಗಲಿ ನಮಗಿಂತ ನಮ್ಮ ಅಭಿವೃದ್ಧಿಯನ್ನು, ನಮ್ಮ ಶ್ರೇಯಸ್ಸನ್ನು ಕಾಣುವಂತಹ, ಅಪೇಕ್ಷೆ ಪಡುವಂತಹ ವ್ಯಕ್ತಿಗಳಿಂದ ನಮಗೆ ಸಹಕಾರ, ಸಹಯೋಗ, ತಿಳುವಳಿಕೆಯ ಮಾತುಗಳು ಸಿಗುವಂತಹ ಉತ್ತಮವಾದಂತಹ ಬಾಂಧವ್ಯದ ವಾತಾವರಣ ಈ ಕರ್ಕಾಟಕ ರಾಶಿಯವರಿಗೆ ಫೆಬ್ರವರಿ ತಿಂಗಳಲ್ಲಿ ಸಿಗುತ್ತೆ. ಜೊತೆಯಲ್ಲಿ ಅಷ್ಟಮ ಸ್ಥಾನದಲ್ಲಿ ಯಾವಾಗ ಶುಕ್ರ ಸೇರಿಕೊಳ್ತಾನೋ ಆದಷ್ಟು ಸಹ ಹಣಕಾಸಿನ ದುಂದು ವೆಚ್ಚಾದಿಗಳನ್ನು ಕಾಣುವಂಥದ್ದು, ವ್ಯವಹಾರದ ವ್ಯವಹಾರಿಕವಾದಂಥ ವಿಚಾರದಲ್ಲಿ ಎಡರು ತರು ತೊಡರುಗಳನ್ನು ಅನುಭವಿಸುವಂತಹ ವಾತಾವರಣಗಳು, ಶತ್ರುಬಾಧೆಗಳಿಂದ ಕೂಡಿರುವಂತಹ ವಾತಾವರಣಗಳನ್ನು ನೀವು ನೋಡ್ತೀರಿ. ಆದಷ್ಟು ಸಹ ಹೊರಗಡೆ ಹೊರ ಪ್ರಪಂಚದಲ್ಲಿ ಯಾರ ಬಗ್ಗೆಯೂ ಸಹ ಅವಹೇಳನವಾಗಿ ಮಾತನಾಡೋದನ್ನು ನೀವು ಕಂಟ್ರೋಲ್ ಮಾಡಿಕೊಳ್ಳಿಲ್ಲ ಅಂತ ಅಂದರೆ ನಿಮ್ಮ ಮೇಲೆ ಅಪವಾದಗಳನ್ನು, ಅಪನಿಂದನೆಗಳನ್ನು, ಒಂದು ರೀತಿಯಾದಂತಹ ಶತ್ರುತ್ವದ ವಾತಾವರಣಗಳನ್ನು ನಿರ್ಮಾಣ ಮಾಡುವಂತಹ ವ್ಯಕ್ತಿಗಳು ನಿಮ್ಮಲ್ಲೇ ಇರ್ತಾರೆ. ಆದ್ದರಿಂದ ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಆದಷ್ಟು ಸಹ ಕೆಲಸ ಕಾರ್ಯಗಳಲ್ಲಿ ನಷ್ಟದ ವಾತಾವರಣ, ಶತ್ರುಬಾಧೆಗಳಿಂದ ನಷ್ಟದ ವಾತಾವರಣ, ದೃಷ್ಟಿದೋಷಗಳಿಂದ ಕೂಡಿರುವಂತಹ ವಾತಾವರಣಗಳಿಂದಲೇ ಕೂಡಿರ್ತೀರಿ. ಆದರೆ ಒಂದು ಖುಷಿಯ ವಿಚಾರ ಅಂತಂದರೆ ಮನೆಯಲ್ಲಿ ಶುಭ ಕಾರ್ಯಗಳಿಗೆ ಬಹಳ ಅನುಕೂಲಕರವಾದಂತಹ ವಾತಾವರಣ, ಮದುವೆ ಮುಂಜಿಗಳನ್ನು ಮಾಡುವಂಥದ್ದು, ಶುಭ ಕಾರ್ಯಗಳಿಗೆ ಆಲೋಚನೆ ಮಾಡುವಂಥದ್ದು, ಹಿರೀಕರಿಂದ ಹಿರೀಕರ ಮಾತುಗಳನ್ನು ನಿಮಗೆ ಆಲಿಸುವಂಥದ್ದು, ಅವರಿಂದ ಉತ್ತಮವಾದಂತಹ ತಿಳುವಳಿಕೆಯ ಮಾತುಗಳು ನಿಮಗೆ ಸಿಗುವಂಥದ್ದು, ಆ ಪ್ರಯತ್ನದಲ್ಲಿ ನಿಮಗೆ ಸಫಲತೆಯನ್ನು ಕಾಣುವಂಥದ್ದು, ಇದೆಲ್ಲವೂ ಸಹ ದೈವಾನುಗ್ರಹದಲ್ಲಿ ಇರುವಂತಹ ರಾಶಿಯವರು ನೀವು ಆಗಿರ್ತೀರಿ. ನಿಮ್ಮ ರಾಶ್ಯಾಧಿಪತಿ ಆದಷ್ಟು ಚಂದ್ರಗ್ರಹನಾಗಿರ್ತಾರೆ. ಈ ನಿಮ್ಮ ರಾಶಿಯ ಸಂಬಂಧಪಟ್ಟಂಥವರು ಕರ್ಕಾಟಕ ರಾಶಿಯವರು ಅನನ್ಯವಾಗಿ ಪ್ರತಿ ಸೋಮವಾರ ಸೋಮವಾರ ಶಿವನಿಗೆ ಅಭಿಷೇಕವನ್ನು ಮಾಡುವಂಥದ್ದು, ಶಿವನಿಗೆ ಬಿಲ್ವಾರ್ಚನೆಗಳನ್ನು ಮಾಡಿಸುವಂಥದ್ದು, ತಮ್ಮ ಕೈಲಾದಂಥ ಸೇವೆಗಳನ್ನು ಮಾಡುವಂಥದ್ದು. ಪ್ರತಿ ಸೋಮವಾರ ಸೋಮವಾರ ಎರಡು ದೀಪಗಳನ್ನು, ತುಪ್ಪದ ದೀಪವಾಗಲಿ ಅಥವಾ ಎಣ್ಣೆಯ ದೀಪಗಳಾಗಲಿ, ಎರಡು ದೀಪಗಳನ್ನು ಪ್ರತಿ ಸೋಮವಾರ ಸೋಮವಾರ ಹಚ್ಚೋದ್ರಿಂದ ನಿಮಗಾಗುವಂತಹ ಸಣ್ಣ ಪುಟ್ಟ ತೊಂದರೆಗಳು, ತಾಪತ್ರೆಗಳು, ಒಂದು ಮನಸ್ಸಿಗೆ ಕಸಿಬಿಸಿಯಾದಂಥ ವಾತಾವರಣಗಳನ್ನು ದೂರ ಮಾಡಲಿಕ್ಕೆ ಅದು ಬಹಳ ಸಹಕಾರವನ್ನು ಮಾಡುತ್ತೆ. ಮನೆದೇವರು, ಕುಲದೇವರು, ಇಷ್ಟದೇವರಿಗೆ ಸಾಧ್ಯವಾದರೆ ಹೋಗಿ ಬನ್ನಿ. ನಿಮಗೆ ಈ ರಾಶಿಯವರು ಆದಷ್ಟು ಸಹ ಕಾಲಭೈರವನ ಪ್ರಾರ್ಥನೆಗಳನ್ನು ಅತ್ಯಂತ ಅತ್ಯಂತ ಅವಶ್ಯಕವಾಗಿ ಮಾಡಿ. ನೀವು ಕಾಲಭೈ ಕಾಲಭೈರವ ಸಿಗುವಂಥದ್ದು ನಮಗೆ ನಾಗಮಂಗಲ ತಾಲೂಕು ಚುಂಚನಗಿರಿಯಲ್ಲಿ ಸಿಗುವಂಥದ್ದು. ಅದು ಮೂಲ ಕ್ಷೇತ್ರವಾಗಿರುತ್ತೆ ನಮ್ಮ ಕರ್ನಾಟಕ ಪ್ರಾಂತ್ಯದವರಿಗೆ. ಆದಷ್ಟು ಸಹ ಅಲ್ಲೋಗಿ ಒಂದು ಪ್ರದಕ್ಷಿಣೆಗಳನ್ನು, ಒಂದು ಆರಾಧನೆಗಳನ್ನು, ಒಂದು ಉಪಾಸನೆಯನ್ನು, ಒಂದು ಪ್ರಾರ್ಥನೆಗಳನ್ನು ಸಲ್ಲಿಸಿ ಬನ್ನಿ. ಭಾಳ ಅನುಕೂಲಕರವಾದಂಥ ವಾತಾವರಣಗಳು ಕರ್ಕಾಟಕ ರಾಶಿಯವರಿಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.